ಬೆಳಕು ಕೊಡುವೆ ಎಂದು ಓಟು ಪಡೆವ, ನಮ್ಮ ಜನರ ಕತ್ತಲಲ್ಲಿ ಇಡುವ ಕಿರುಚಾಟ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ನಾನಿವಾಗ ಮಳವಳ್ಳಿ ಸರ್ಕಾರಿ ಆಸ್ಪತ್ರೆ ಎದುರುಗಡೆ ಇರುವಂಥ ಮುಖ್ಯ ಪಶು ವೈದ್ಯಾಧಿಕಾರಿಗಳ ಕಚೇರಿ ಆಡಳಿತ ಪಶು ಆಸ್ಪತ್ರೆ ಮಳವಳ್ಳಿ ಅನ್ನೋ ಒಂದು ಜಾಗದಲ್ಲಿದ್ದೀನಿ ನೋಡಿ. ಸ್ನೇಹಿತರೆ, ಇಲ್ಲಿ ಒಬ್ಬರು ನನಗೆ ಕರೆ ಮಾಡಿದರು. ಮಳವಳ್ಳಿಯ ಒಂದು ಪಶುವೈದ್ಯ ಆಸ್ಪತ್ರೆಯಲ್ಲಿ ವೈದ್ಯರು ಸರಿಯಾಗಿ ಕರ್ತವ್ಯಕ್ಕೆ ಬರ್ತಾ ಇಲ್ಲ ಅಂತ ಸುಮಾರು ಆರೇಳು ತಿಂಗಳ ಇಂದ ಈ ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ದಾರೆ. ಬನ್ನಿ, ಈ ವಿಚಾರದ ಬಗ್ಗೆ ಶ್ರೀಯುತ ಮಹೇಶ್ವರನ ಮಾತಾಡ್ಸೋಣ. ಹೇಳಿ, ಕರೆ ಮಾಡಿದ್ರಲ್ಲಿ ಏನು ಸಮಸ್ಯೆ ಇಲ್ಲಿ ಪಶುವೈದ್ಯ ಆಸ್ಪತ್ರೆಯಲ್ಲಿ?
ಇಲ್ಲಿ ಆರು ಏಳು ತಿಂಗಳು, ಈ ಆರು ಏಳು ತಿಂಗಳಿಂದ ಇಲ್ಲಿ ಡಾಕ್ಟ್ರೇ ಬರೋಲ್ಲ.
ಹ್ಞೂ
ಟೈಮಿಂಗ್ಸ್ ಈಗ ಹನ್ನೊಂದು ಗಂಟೆ ಆದರೂ ಬರೋಲ್ಲ, ಹನ್ನೆರಡು ಗಂಟೆ ಆದರೂ ಬರೋಲ್ಲ. ಯಾವಾಗಲೂ ಒಂದು ಟೈಮಲ್ಲಿ ಬರ್ತಾರೆ, ಒಂದು ಟೈಮಲ್ಲಿ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ ಹಸುಗಳು ತಗೊಂಬರ್ತಾರೆ, ಪಾಪ ಈಗ ನಾಯಿಗಳು ತಗೊಬರ್ತಾರೆ.
ಹ್ಞೂ ನೀವೇನಕ್ಕೆ ಬಂದಿದ್ದೀರಿ ಇಲ್ಲಿಗೆ?
ಯಾ ಇಲ್ಲಿ ನಾನು ಒಂದು ನಾಯಿ ತಗೊಬಂದಿದ್ದೀನಿ ಸರ್, ಹುಷಾರಿಲ್ಲ ನಮ್ಮ ನಾಯಿಗೆ. ನಮ್ಮ ನಾಯಿಗೆ ಹುಷಾರಿಲ್ಲ, ತಗೊಬಂದು ಈಗ ಅರ್ಧ ಗಂಟೆ ಆಯಿತು, ಇನ್ನೂ ಬಂದಿಲ್ಲ ಅವರು.
ಎಷ್ಟು ನಾಯಿಗೆ ಎಷ್ಟು ವರ್ಷ ಸರ್?
ಎರಡು ವರ್ಷ.
ಹ್ಞೂ ಏನು ಹೆಸರಿಕ್ಕಿದ್ರ ನಾಯಿಗೆ?
ಹಾಂ, ಇಲ್ಲಿ ಏನೂ ಸಿಕ್ಕಿಲ್ಲ ಅದಕ್ಕೆ.
ಹ್ಞೂ ಹ್ಞೂ ಏನು ಸಮಸ್ಯೆ ಆಗಿದೆ ನಾಯಿಗೆ?
ಸರಿ, ಈ ಇದು ಒಂಥರ ಭೇದಿ ಆಗಿಬಿಟ್ಟು ಇದಕ್ಕೆ ಮೂರ್ನಾಲ್ಕು ದಿನದಿಂದ ತಿಂಡಿ ತಿಂತಾಯಿಲ್ಲ, ಅದು ಊಟ ಮಾಡ್ತಾಯಿಲ್ಲ.
ಊಟ ಮಾಡ್ತಾ ಇಲ್ಲ.
ನಾವು ಹೊರಗಡೆ ಎಲ್ಲ ತೋರಿಸ್ತು, ಆಮೇಲಿಂದ ಈಗ ಹಾಸ್ಪಿಟ್ಲಿಗೆ ತಗೊಬಂದು ಇಲ್ಲಿ ಕೇಳಲಾಗಿ ಇಲ್ಲಿ ಆರು ಏಳು ತಿಂಗಳಿಂದ ಹಾಸ್ಪಿಟ್ಲಿಗೆ ಇವರೇ ಬರೋದಿಲ್ಲ, ಡಾಕ್ಟ್ರೇ ಬರಲ್ವಂತೆ.
ಓಕೆ.
ಯಾವಾಗಲೂ ಇದೇ ಇದು ರಗಳೆ ಆಗ್ಬಿಟ್ಟಿದೆ ಇಲ್ಲಿ.
ನಮಸ್ಕಾರ ಯಜಮಾನ್ರೆ, ನಿಮ್ಮ ಹೆಸರು?
ಹೇಳಿ ಸರ್. ತಮ್ಮಯ್ಯ ಅಂತ.
ಯಾವ ಊರವರು?
ಬುಗುದ್ಕೊಳ್ಳಿ ಸರ್.
ಹೇಳಿ, ಏನು ಒಂದು ಇಲ್ಲಿ ವೈದ್ಯರು ಸರಿಯಾಗಿ ಕರ್ತವ್ಯಕ್ಕೆ ಹಾಜರಾಗ್ತಾ ಇಲ್ಲ, ಸಾಕಷ್ಟು ಸಮಸ್ಯೆಗಳಿವೆ ಅಂತ ನನಗೆ ಮಹೇಶನವರೊಬ್ಬರು ಮಾಹಿತಿ ಕೊಟ್ಟರು. ನಿಮ್ದೇನು ಸಮಸ್ಯೆ ಸರ್?
ಸರ್ ಹೌದು, ಇಲ್ಲಿ ಸಾರ್ವಜನಿಕರಿಗೆ ಬೆಳಗ್ಗೆ ಏಳರಿಂದ ಎಂಟು ಗಂಟೆ ಎಂಟ್ರೆನ್ಸ್ ಸ್ಟಾರ್ಟ್ ಮಾಡಬೇಕು.
ಹ್ಞೂ ಹ್ಞೂ
ಇವರು ಹತ್ತುವರೆ ಹನ್ನೊಂದು ಗಂಟೆ ಯಾರು ಬರೋಲ್ಲ.
ಹ್ಞೂ
ಈಗ ನಮ್ಮದೇ ಒಂದು ಹಸುಗೆ ಬ್ಲಡ್ ಚೆಕ್ ಮಾಡ್ಬೇಕಾಯ್ತು ಸರ್.
ಹ್ಞೂ
ಮೂರು ಸಲ ಬಂದೆ ಶನಿವಾರ.
ಹ್ಞೂ ಹ್ಞೂ
ಇವ್ರೇನು ಮಾಡಿದ್ರು, ಈಗ ರಜಾ ಹಾಗೆ ಹೀಗೆ ಅಂದ್ಬಿಟ್ಟು ನನಗೆ ಬಿಟ್ಬಿಟ್ರು. ನನಗೆ ಹಸಿಗೆ ತುಂಬ ಹುಷಾರಿಲ್ಲ.
ಹ್ಞೂ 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 ಹ್ಞೂ
ಒಂಬತ್ತು ಗಂಟೆ ಬನ್ನಿ ಅಂತ ಹೇಳಿದರು. ಈಗ ಹತ್ತು ಗಂಟೆ ಆಯ್ತದೆ, ಬಂದಿಲ್ಲ ಸರ್. ಸಾರ್ವಜನಿಕರಿಗೆ ಫುಲ್ ತುಂಬ ತೊಂದರೆ ಆಯ್ತಾದೆ.
ನಿಮ್ದೇನಾರು ಹಸು ಕರ್ಕೊಂಬಂದಿದ್ದೀರಾ?
ಹಸು ಮನೆ ಕರ್ಕೊಂಡು ಹೋಗ್ಬೇಕು, ಬ್ಲಡ್ ತೆಗಿಬೇಕು ಸರ್.
ಹೌದಾ?
ಹ್ಞೂ ಕರ್ಕೊಂಡೋಗಿ ಮೈಸೂರು ಕರ್ಕೊ ತಗೊಂಡು ಹೋಗ್ಬೇಕು ಅದನ್ನು.
ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅವ್ರನ್ನ? ಓ, ಅದರ ಬ್ಲಡ್ ಚೆಕ್ ಮಾಡ್ಸೋಕ್ಕೆ ಅಂದರೆ ಬ ಹ್ಞೂ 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 ಅಂದರೆ ಅವರೇ ತೊಗೊಬೇಕು ಅದನ್ನು.
ಹಾಂ, ಬೇರೆ ಯಾರು ಬಂದು ತಗೊಳಲ್ಲ
ಹಾಂ ಹಾಂ
ಇವರು ಸರ್. ಅದು ಪ್ಲಾಟ್ ಆಗ್ಬಿಡುತ್ತೆ ಮೊದಲೇ ತಗೊಬಿಟ್ರೆ.
ಓಹೋ ಹೋ ಹ್ಞೂ ಹ್ಞೂ
ಇವರೇ ಬಂದು ತಗೊಟ್ರೆ ಬೇಗ ಹೊಂಟೋಗ್ಬೋದು. ಈ ಥರ ಸಾರ್ವಜನಿಕರಿಗೆ ತುಂಬ ತೊಂದರೆ ಆಗಿದೆ ಮಳವಳ್ಳಿ ಹಾಸ್ಪಿಟ್ಲ್ ಸರ್.
ಓಕೆ ಸರ್, ಓಕೆ. ಹ್ಞೂ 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 ಸರ್, ಎಷ್ಟು ತಿಂಗಳಿಂದ ಈ ಸಮಸ್ಯೆ ಇದೆ ಇಲ್ಲಿ?
ಸರ್ ನಾನು ಒಂದು ಮೂರ್ನಾಲ್ಕು ತಿಂಗಳಿಂದ ನೋಡಿದ್ದೀನಿ.
ಹ್ಞೂ
ಇಲ್ಲಿ ಯಾವ ಡಾಕ್ಟರ್ಸು ಇಲ್ಲ, ಎಲ್ಲ ಹೆಲ್ಪರ್ಸು ಇಲ್ಲ.
ಕರ್ತವ್ಯಕ್ಕೆ ಎಷ್ಟು ಗಂಟೆಗೆ ಬರಬೇಕು ಇವರು?
ಇವ್ರು ಬರ್ಬೇಕು ಸರ್. ವೆಟರ್ನರಿ ಮೇಲೆ ಎಂಟು ಗಂಟೆಗೆ ಇರ್ಬೇಕು ಇವರು.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಸರ್ ರೈತರೆಲ್ಲ ಎಂಟು ಗಂಟೆಗೆಲ್ಲ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹತ್ತು ಹತ್ತುವರೆ ಹನ್ನೊಂದಾರು ಬರೋಲ್ಲ.
ಹ್ಞೂ ಹ್ಞೂ
ಕೇಳಿದ್ರೆ ವೇಕೆನ್ಸಿ ಇಲ್ಲ ಅಂತ ಹೇಳ್ತಾರೆ.
ಸರಿ ಸರಿ ಸರಿ, ಆಯ್ತು. ಸ್ನೇಹಿತರೆ ನೋಡಿ, ಇಲ್ಲಿ ಒಂದು ಕರ್ನಾಟಕ ಸರ್ಕಾರ ಜಿಲ್ಲಾ ಪಂಚಾಯತ್ ಮಂಡ್ಯ ಪಶುಪಾಲನಾ ಮತ್ತು ವೈ ಪಶುವೈದ್ಯಕೀಯ ಸೇವಾ ಇಲಾಖೆ ಮಳವಳ್ಳಿ ಮಂಡ್ಯ ಜಿಲ್ಲೆ ಅಂತ ಒಂದು ಬೋರ್ಡ್ ಇದೆಯಲ್ಲ, ಅಲ್ಲಿ ಕಚೇರಿ ವೇಳಾ ಸಮಯ ಅಂತ ಒಂಬತ್ತರಿಂದ ಬೆಳಿಗ್ಗೆ ಒಂದು ಅಂತಿದೆ, ಮಧ್ಯಾಹ್ನ ಎರಡರಿಂದ ನಾಲ್ಕು ಅಂತಿದೆ, ರಜಾ ದಿನಗಳಲ್ಲಿ ಒಂಬತ್ತರಿಂದ ಒಂದು ಅಂತಿದೆ. ಆದರೆ ನೋಡಿ, ನನ್ನ ವಾಚಲ್ಲಿ ಸಮಯ ತೋರಿಸ್ತೀನಿ. ಈಗ ಸಮಯ ಬಂದು ಹತ್ತು ಗಂಟೆ ಹನ್ನೊಂದು ನಿಮಿಷ ಆಗಿದೆ. ಆದರೂ ನಮ್ಮ ಆ, ಪಶುವೈದ್ಯಕೀಯಕ್ಕೆ ಸಂಬಂಧಪಟ್ಟ ಅಧಿಕಾರಿ ಆದರೆ ಯಾರು ಡ- ವೈದ್ಯರಿದ್ದಾರೆ, ಅವರು ಇನ್ನೂ ಇಲ್ಲಿ ಇಲ್ಲವೇ ಇಲ್ಲ.
ಬೆಳಕು ಕೊಡುವೆ ಎಂದು ಓಟು ಪಡೆವ ನಮ್ಮ ಜನರ ಕತ್ತಲಲ್ಲಿ ಇಡುವ ಕಿರುಚಾಡ.